ಹಾವೇರಿಯಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಹಾವೇರಿ ಜಿಲ್ಲೆಯ ಮದಗದ ಕೆರೆ ಕೂಡ ತುಂಬಿದೆ. ಈಗ ಹಾವೇರಿಯಲ್ಲಿ ಹೀಗೆ ಮಳೆ ಮುಂದುವರೆದಿರೋದ್ರಿಂದ ಮದಗದ ಕೆರೆ ಕೂಡ ತುಂಬಿದೆ. ಮಾಯದಂತ ಮಳೆ ಬಂತು ಮದಗದ ಕೆರೆಗೆ ಅನ್ನುವಂತ ರೀತಿಯಾಗಿ ಐತಿಹಾಸಿಕ ಮದಗದ ಕೆರೆಯ ಜಲಪಾತಕ್ಕೆ ಈಗ ಅದನ್ನ ನೋಡ್ಬೇಕು ಅಂತ ಪ್ರವಾಸಿಗರ ದಂಡು ಕೂಡ ಹರಿದು ಬರ್ತಾ ಇದೆ. ಮದಗದ ಕೆರೆಯ ವೈಭೋಗ ಈಗ ಡ್ರೋನ್ ಕ್ಯಾಮ್ರಾದಲ್ಲೂ ಕೂಡ ಸರಿಯಾಗಿದೆ. ಮೈದುಂಬಿ ಹರಿತಾ ಇರುವಂತಹ ಮದಗದ ಕೆಂಚಮ್ಮನ ಕೆರೆ ಏನಿದೆ ಅದರ ಸೊಬಗನ್ನ ನೋಡೋದಕ್ಕೆ ಅಂತ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ ಮದಗದ ಕೆರೆಯ ವೈಭೋಗದ ದೃಶ್ಯ. ಬೋರ್ಗರೆದು ಸುರಿತಾ ಇರುವಂತಹ ಮದಗದ ಜಲಪಾತವನ್ನ ನೋಡೋದಕ್ಕೆ ಅಂತ ಪ್ರವಾಸಿಗರು ಬರ್ತಾ ಇದ್ದಾರೆ. ಆ ಮದಗದ ಕೆರೆ ತುಂಬಿರುವಂತಹ ದೃಶ್ಯವನ್ನ ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಅದೇ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಹಾವೇರಿ ಜಿಲ್ಲೆಯ ಮದಗದ ಕೆರೆ ತುಂಬಿದೆ. ಈ ಒಂದು ತುಂಬಿರುವಂತ ಕೆರೆಯ ಸೊಬಗನ್ನ ನೋಡ್ಬೇಕು ಅಂತ ಅನೇಕ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಕೆರೆಯ ಸೊಬಗು ಹೆಚ್ಚಾಗ್ತಾ ಇರೋದ್ರಿಂದ ಅದು ಒಂದ್ ರೀತಿಯಾಗಿ ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ. ಆ ಕೆರೆಯ ಸೊಬಗಿನ ದೃಶ್ಯವನ್ನ ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಅದೇ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ.